ನಮನಗಳನ್ನ ಸಲ್ಲಿಸುತ್ತೇನೆ. ಎದುರಿಗಿರುವ ಎಲ್ಲ ಶಿಷ್ಯಂದಿರುಗಳು, ಭಕ್ತರುಗಳು, ಎಲ್ಲ ಗಣ್ಯ ಮಹನೀಯರಲ್ಲಿ ನಮನಗಳನ್ನು ಸಲ್ಲಿಸಿ ಕೇವಲ ಎರಡು ನಿಮಿಷ ನನ್ನ ಭಾವನೆಗಳನ್ನು ವ್ಯಕ್ತಪಡಿಸಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದೇನೆ. ಮೊಟ್ಟ ಮೊದಲನೇದಾಗಿ ನಾನು ಇಲ್ಲಿ ಬಂದು ಕೂತ ಹಾಗೆ ಪರಮ ಪೂಜ್ಯ ಸದ್ಗುರು ಆತ್ಮಾನಂದ ಸರಸ್ವತಿ ಸ್ವಾಮಿಗಳ ಒಂದು ವಿಗ್ರಹವನ್ನ ಭವ್ಯ ದಿವ್ಯ, ಅಂದ್ರೆ ಅವ್ರು ಹಾಗೆ ಅವರಿಗೆ ಎದುರಿಗೆ ಇಲ್ಲೇ ಉಪಸ್ಥಿತಿ ಕೊಟ್ಟಿದ್ದಾರೆ ಅಂತ ಒಂದು ವಿಗ್ರಹವನ್ನು ಕಂಡು ನಾನು ಪರಮ ಪುನೀತನಾದೆನ ಅಂತ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಆ ಆ ಕಲಾಕೃತಿಯನ್ನು, ಆ ಕಲಾ ವಿದರನ್ನ ನಾನು ನಿಜವಾಗಿಯೂ ಅಭಿನಂದಿಸುತ್ತೇನೆ. ಅದ್ಭುತವಾದಂತಹ ಒಂದು ಕಲಾಕೃತಿ ನಾನು ಮುಂದಿಟ್ಟಿದ್ದಾರೆ. ಹತ್ತು ಹನ್ನೆರಡು ವರ್ಷಗಳ ಹಿಂದೆ ಶ್ರೀಗಳು ಮಂಕಿಯಲ್ಲಿ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದರು. ಆ ಕಾರ್ಯಕ್ರಮದಲ್ಲೂ ನಾನು ಇದ್ದೆ. ಗುರುಗಳು ನನ್ನನ್ನ ಆಶೀರ್ವದಿಸಿದ್ದರು, ಹರಸಿದ್ದರು. ಬಹುಶಃ ಇವತ್ತು ನಾನೇನಾದರೂ ಆಗಿದ್ದಿದ್ದರೆ ಆ ಒಂದು ಆಶೀರ್ವಾದವೂ ಒಂದು ಕಾರಣ ಅಂತ ನಾನು ಇವತ್ತು ಹೇಳಲು ಬಯಸ್ತಾ ಇದ್ದೇನೆ. ನೋಡಿ, ಮನುಷ್ಯ ಹೇಳ್ತಾರೆ ಆಕಾರ, ದೇವರು ಆಕಾರ, ನಿರಾಕಾರ, ಸಗುಣ, ನಿರ್ಗುಣ ಅಂತ ಎಲ್ಲ ಹೇಳ್ತಾರೆ. ಆದ್ರೆ ಆಕಾರವನ್ನು ಕಂಡಾಗ ಮಾತ್ರ ನಮ್ಮಲ್ಲಿ ಆ ಭಾವನೆ ಜಾಗೃತವಾಗುತ್ತೆ ಅಂತ ಹೇಳಿದ್ದು ನಾನು ಹೇಳಲು ಬಯಸ್ತೇನೆ. ಅವರ ಪ್ರತಿಮೆ ನನ್ನಲ್ಲಿ ಆ ಒಂದು ಭಾವನೆಯನ್ನ ಅತ್ಯದ್ಭುತವಾಗಿ ಜಾಗೃತಗೊಳಿಸಿದೆ ಅಂತ ನಾನು ಹೇಳಲು ಬಯಸ್ತಾ ಇದ್ದೇನೆ. ಇನ್ನು ನಾನು ಶ್ರೀ ಗುರುಗಳ ಬಗ್ಗೆ ನಾನು ಏನು ಹೇಳಿ, ನಿಮಗೆಲ್ಲ ಗೊತ್ತಿದೆ, ಆಚಾರ್ಯ ತ್ರಯರಲ್ಲಿ ಮೊದಲಿಗರು ಶಂಕರಾಚಾರ್ಯರು. ನಮ್ಮ ಹಿಂದೂ ಧರ್ಮವನ್ನ ಒಂದು ಹಂತಕ್ಕೆ ಅದನ್ನ ಕಟ್ಟಿ ಬೆಳೆಸಿ ಗಟ್ಟಿಯಾಗಿ ಮಾಡಿದವರು ಅವರು ಅಂತ ಹೇಳಿದ್ರೆ ಏನು ತಪ್ಪಲ್ಲ. ಶಂಕರಾಚಾರ್ಯರಿಗೆ ನಾಲ್ಕು ಕಡೆಯಲ್ಲಿ ಪೀಠ ಅವರಿಗೆ. ದಕ್ಷಿಣಾಮ್ನಾಯ ಪೀಠ ಉತ್ತರದಲ್ಲೂ ಇದೆ, ದಕ್ಷ ಪಶ್ಚಿಮದಲ್ಲೂ ಇದೆ, ಪೂರ್ವದಲ್ಲಿದೆ. ನಮ್ಮ ಗುರುಗಳು ಈಗ ಏನ್ ಮಾಡ್ತಾ ಇದ್ದಾರೆ ನೋಡಿ ನೀವು. ಈಗ ಉತ್ತರ ನಾವು ಅವಾಗಲೇ ಹೇಳಿದೆ, ಉತ್ತರ ಮತ್ತು ದಕ್ಷಿಣವನ್ನ ಬೆಸೆಯುವಂತ ಕಾರ್ಯಕ್ರಮನ ಶ್ರೀಗಳು ಮಾಡ್ತಾ ಇದ್ದಾರೆ. ಈಗಾಗಲೇ ದಕ್ಷಿಣದಲ್ಲಂತೂ ಪೀಠ ಇದ್ದೇ ಇದೆ, ಉತ್ತರದ ಹರಿದ್ವಾರದಲ್ಲಿ ಇದೆ, ಇನ್ನು ಅಯೋಧ್ಯೆಯಲ್ಲಿ ಖಂಡಿತ ಆಗುತ್ತೆ, ಇನ್ನು ಒಂದು ಸ್ಥಾನ ಬಾಕಿ ಉಳಿತು, ಅದು ಖಂಡಿತ ಆಗುತ್ತೆ. ಹೀಗಾಗಿ ಬಹುಶಃ ಆಧುನಿಕವಾಗಿ ಈಗ ಆಧುನಿಕ ಯುಗದಲ್ಲಿ ಶಂಕರಾಚಾರ್ಯರು ಅಂತ ಹೇಳಿದ್ರೆ ಶ್ರೀಗಳೇ ಅಂತ ನಾನು ಹೇಳಲು ಬಯಸ್ತಾ ಇದ್ದೇನೆ. ಶಂಕರಾಚಾರ್ಯರ ಜೀವನದ ಒಂದು ಘಟನೆಯನ್ನು ನಾನು ಇಲ್ಲಿ ಹೇಳಲು ಬಯಸ್ತಾ ಇದ್ದೇನೆ. ಕಾಶಿಯಲ್ಲಿ ಗಂಗೆಯಲ್ಲಿ ಮಿಂದು ಅವರು ವಿಶ್ವನಾಥನ ದೇವಸ್ಥಾನಕ್ಕೆ ನಡೆದುಕೊಂಡು ಹೋಗ್ತಾ ಇರುವಾಗ ಅವರು ಶುಚಿಯಲ್ಲಿದ್ದರು. ಅವ್ರು ಹೋಗುವಾಗ ಎದುರುಗಡೆ ಒಬ್ಬ ಅತ್ಯಂತ ಕಡಿಮೆ ಜಾತಿಯವ, ಅಲ್ಲಿಯ ಸಫಾಯಿ ಕೆಲಸ ಮಾಡುವವ ಬಂದು ಎದುರು ಮಾಡ್ತಾನೆ. ಅವರು ಸರಿ ಸರಿ ಆಚೆ ಅಂತ ಹೇಳ್ತಾರಂತೆ ಶಂಕರಾಚಾರ್ಯರು. ಆ ಮನುಷ್ಯ ಕೇಳ್ತಾನೆ, ಸರಿ ಅಂದದ್ದು ನನಗೋ ನನ್ನೊಳಗಿನ ಆತ್ಮಕ್ಕೋ ಅಂತ. ಮಹಾದೇವನೇ ಆ ರೂಪದಲ್ಲಿ ಬಂದು ಶಂಕರಾಚಾರ್ಯರಿಗೆ ಆ ಬಹುಶಃ ಅದರ ವಿಷಯವನ್ನು ತಿಳಿಸಬೇಕು ಅಂತ ಅವರು ಬಂದಿದ್ರು ಅಂತ ಕಾಣುತ್ತೆ. ಹೀಗಾಗಿ ಕೂಡಲೇ ಶಂಕರಾಚಾರ್ಯರಿಗೆ ಅರ್ಥ ಆಯ್ತು, ಅವರ ಕಾಲಿಗೆ ಬಿದ್ದು ಕ್ಷಮಿಸಿ ಅಂತ ಹೇಳಿದ್ರಂತೆ. ಅಂದ್ರೆ ಮನುಷ್ಯನನ್ನ ಯಾವಾಗಲೂ ಜಾತಿಯಿಂದ ಗುರುತಿಸಲೇಬಾರದು. ಮನುಷ್ಯನ ಗುರುತಿಸಬೇಕಾದ್ರೆ ಒಳಗಿನ ಆತ್ಮನಿಂದ ಗುರುತಿಸಬೇಕು. ಆ ಗುಣವನ್ನ ನಾನು ಶ್ರೀಗಳಲ್ಲಿ ಕಂಡಿದ್ದೇನೆ ಅಂತ ಹೇಳಲಿಕ್ಕೆ ನನಗೆ ಏನು ತೊಂದರೆ ಇಲ್ಲ. ಯಾಕಂದ್ರೆ ಪ್ರತಿಯೊಬ್ಬರನ್ನ ಅವರನ್ನ ತಕ್ಷಣ ಗುರುತಿಸ್ತಾರೆ ಅವರು. ಅವರಿಗೆ ಯಾವ ಜಾತಿ ಮತ ಪಂಥ ಎಂಬುದು ಇಲ್ಲ. ಅವ್ರು ಒಂದು ಪಂಥಕ್ಕೆ ಅವರು ಇದಾಗಿ ಪೀಠಾಧಿಪತಿ ಆಗಿರ್ಬೋದು, ಆದರೆ ಮನುಷ್ಯನ ಗುರುತಿಸುವಾಗ ನಾವು ಅದನ್ನ ಬಿಟ್ಟೇ ಬಿಡಬೇಕು. ಯಾಕಂದ್ರೆ ಒಳಗಿನ ಅಂತರಾತ್ಮ ಏನ್ ಹೇಳುತ್ತೆ ಎಂಬುದನ್ನ ಅವರು ಗುರುತಿಸಿದ್ದಾರೆ, ಆ ಹಂತಕ್ಕೆ ಬೆಳೆದಿದ್ದಾರೆ. ಹೀಗಾಗಿ ಅವರು, ನಾನು ಆವಾಗಲೂ ಕಂಡದ ಶಂಕರಾಚಾರ್ಯರು ಮತ್ತು ನಾರಾಯಣ ಗುರುಗಳು ಸಮ್ಮಿಶ್ರವಾದರೆ ಹೇಗಾದೀತು, ಹಾಗೆ ಶ್ರೀಗಳು ಇವತ್ತಿದ್ದಾರೆ ಅಂತ ಹೇಳಲಿಕ್ಕೆ ನನಗೆ ಬಹಳ ಸಂತೋಷ. ನಾರಾಯಣ ಗುರುಗಳು ಹಾಗೆ ಯಾರನ್ನ ಅವರು ಜಾತಿಯಿಂದ ಗುರುತಿಸುವುದಲ್ಲ, ಒಳಗಿನ ಅಂತರಾತ್ಮದಿಂದ ಗುರುತಿಸಬೇಕಂತ ಹೇಳಿದವರು. ಹೀಗಾಗಿ ಎರಡೂ ಗುಣಗಳದ್ದು ಶ್ರೀಗಳಲ್ಲಿದೆ ಅಂತ ಹೇಳಲಿಕ್ಕೆ ನನಗೆ ಬಹಳ ಖುಷಿಯಾಗುತ್ತೆ. ಇನ್ನು ಒಂದು ಮಾತು, ನಾನು ಯಾವಾಗಲೂ ಅಥವಾ ನೀವು ಕೂಡ ಕೇಳಿದ್ರೆ, ನನ್ನ ಗುರುಗಳ ಪ್ರವಚನ ಪ್ರಾರಂಭವಾಗುವುದು ಯಾವಾಗಲೂ ಸುಖದ ಮೂಲ ಯಾವುದಯ್ಯ ಅಂತ ಯಾವಾಗಲೂ ಅದರಿಂದಲೇ ಪ್ರಾರಂಭ ಮಾಡ್ತಾರೆ. ಹೌದು, ಅದು ನಮ್ಗೆ ಗೊತ್ತಾಗ್ಬೇಕು. ಯಾಕಂದ್ರೆ ಧರ್ಮ, ಅರ್ಥ, ಕಾಮ, ಮೋಕ್ಷ, ಇದು ನಾಲ್ಕು ಪುರುಷಾರ್ಥಗಳು. ಇದರಲ್ಲಿ ಮೊದಲನೇದು ಧರ್ಮ, ಅದ್ರ ಫೌಂಡೇಶನ್. ಅದರ ಆಧಾರದ ಮೇಲೆ ನಮ್ಮ ಜೀವನ ನಾವು ಕಟ್ಕೊಳ್ಬೇಕಾಗ್ತದೆ. ಮತ್ತು ಕೊನೆಯ ಗುರಿ ಮೋಕ್ಷ. ಮೋಕ್ಷ ಸಾಧನೆ ನಮ್ಮ ಗುರಿ. ಜೀವನದಲ್ಲಿ ಆನಂದ ಬೇಕು ಎಂಬುದೇ ಪರಮಾನಂದ, ಆತ್ಮಾನಂದ ಬೇಕಾಗುವುದೇ ನಮ್ಮ ಉದ್ದೇಶ. ಹೀಗಾಗಿ ಮೋಕ್ಷ ಕೊನೆಯದು, ಮೊದಲನೆಯದು ಧರ್ಮ. ಆದರೆ ಇದರ ಮಧ್ಯದಲ್ಲಿ ಇರುವುದು ಎರಡಿದೆಯಲ್ಲ, ಅರ್ಥ ಮತ್ತು ಕಾಮ. ಇದನ್ನ ನಿಭಾಯಿಸುವುದೇ ಜೀವನದ ಕಲೆ. ಹಾ, ಧರ್ಮ ಹಂಗ ಅರ್ಥ ನಾವು ಹೇಗೆ ಗಳಿಸಬೇಕು ಅಂತ ಹೇಳಿದ್ರೆ ಧರ್ಮದ ಆಧಾರದ ಮೇಲೆ ನಾವು ಅರ್ಥವನ್ನ ಗಳಿಸಬೇಕು. ಮತ್ತೆ ಆ ಕಾಮ ಅಂತ ಹೇಳಿದ್ರೆ ಆ ಧರ್ಮದ ಪರಿಮಿತಿಯಲ್ಲಿ ಕಾಮವನ್ನ ಭೋಗಿಸಲಿಕ್ಕೆ ಯಾವ ತೊಂದರೆನೂ ಇಲ್ಲ. ಆ ಆ ಧರ್ಮದ ಪರಿಧಿಯಲ್ಲಿ ಏನೆಲ್ಲ ಬರುತ್ತೋ ಅದನ್ನ ನಾವು ಮಾಡಬಹುದು. ಹೀಗೆ ಮಾಡಿದ್ರೆ ಜೀವನ ಸಾರ್ಥಕವಾಗುತ್ತೆ ಎಂಬ ಹೇಳುವ ಸಂದೇಶವನ್ನ ನಿತ್ಯ ನಿರಂತರ ಅವರು ಕೊಡ್ತಾ ಇದ್ದಾರೆ. ಹೀಗಾಗಿ ನಾನು ಇನ್ನೊಮ್ಮೆ ಗುರುಗಳ ಚರಣೆಯಲ್ಲಿ ಶರಣಾಗುತ್ತೇನೆ. ಯಾಕಂದ್ರೆ ಇದು ಬಹಳ ಮುಖ್ಯ. ನಾವೆಲ್ಲ ಇವತ್ತು ಹಣ ಗಳಿಸ್ತೇವೆ, ಅದರ ಧರ್ಮದ ಪರಿಧಿಯಲ್ಲಿ ಇರೋದಿಲ್ಲ. ನಾವು ನಾವು ಸುಖವನ್ನ ಪಡಿತೇವೆ, ಕೆಲವು ಧರ್ಮದ ಮೀರಿ ಪಡಿತೇವೆ. ಅದು ಆಗಬಾರದು. ನಮ್ಮ ಕೊನೆಯ ಹಂತ ಏನಂತ ನಮ್ಗೆ ಕೂಡ ಗೊತ್ತಿರಬೇಕು. ಹೀಗಾಗಿ ಅದಕ್ಕೆ ನಾನು ಇನ್ನೊಮ್ಮೆ ಅವರಿಗೆ ಶರಣಾಗುತ್ತೇನೆ. ಇನ್ನು ಒಂದು ಮಾತು, ಗುರುಗಳು ನಾವು ಅವತ್ತು ಕೂಡ ಹೇಳಿದೆ, ಈ ಒಂದು ಚಾತುರ್ಮಾಸ್ಯ ನಲವತ್ತು ದಿವಸದ ಚಾತುರ್ಮಾಸ್ಯವನ್ನ ನಮ್ಮ ಮೇಲೆ ಅತ್ಯಂತ ಕರುಣಾಭರಿತರಾಗಿ ಅವರು ನಮ್ಮ ಮೇಲೆ ಅನುಗ್ರಹಿಸಿದ್ದಾರೆ. ಈಗ ಒಂದು ಸಣ್ಣ ಬೆಳಕಿನ ಕಿಡಿ, ಒಂದು ಜ್ಯೋತಿಯ ಕಿಡಿ ಇವತ್ತು ಇಲ್ಲಿ ಕೋನಹಳ್ಳಿಯಲ್ಲಿ ಈ ವನದುರ್ಗಾದೇವಿಯ ಸತ್ತ ಸುತ್ತಲ ಪರಿಸರದಲ್ಲಿ ಜಾಗೃತವಾಗಿದೆ. ಆದ್ರೆ ಅದು ಇವತ್ತು ದೊಡ್ಡ ಬೆಳಕಾಗಿದೆ. ನಾನು ಪ್ರತಿನಿತ್ಯ ಪತ್ರಿಕೆಯಲ್ಲಿ ಓದ್ತಾ ಇದ್ದೇನೆ, ಎಲ್ಲ ಕಡೆಯಲ್ಲಿಯೂ ಗುರುಗಳ ಆವತ್ತಿನ ಮಾತು ಏನು, ಆವತ್ತಿನ ಉಪದೇಶ ಏನು ಅಂತ ಬಹಳ ಜನ ನನಗೆ ಫೋನ್ ಮಾಡಿ ಕೇಳ್ತಾ ಇದ್ದಾರೆ. ಎಲ್ಲೆಲ್ಲಿದ್ದಾರೆ ಗುರುಗಳು ಅಂತ ಹೇಳಿ ಬಹಳ ಜನ ಭಕ್ತರಿದ್ದಾರೆ, ನನಗೂ ಫೋನ್ ಮಾಡ್ತಾರೆ, ಹೌದು ಅಲ್ಲಿದ್ದಾರೆ, ನಾನು ಬರಬೇಕು ಅಂತ ಹೇಳ್ತಾ ಇದ್ದಾರೆ. ಹೀಗಾಗಿ ಒಂದು ಆ ಬೆಳಕಿನ ಜಾಗೃತಿ ಇವತ್ತಾಗ್ತಾ ಇದೆ. ಇಡೀ ನಮ್ಮ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಒಂದು ಸಂಚಲನ ಆಗಿದೆ ಗುರುಗಳೇ ಅಂತ ನಮ್ಗೆ ಹೇಳಲಿಕ್ಕೆ ಬಹಳ ಅಭಿಮಾನ ಎನಿಸ್ತಾ ಇದೆ. ಧರ್ಮದ ಏನು ಗುರುಗಳ ಗುರಿ ಅದೇ ಆಗಿತ್ತು, ಧರ್ಮ ಜಾಗೃತಿಯನ್ನ ಮಾಡಬೇಕು, ನಮ್ಮಲ್ಲಿ ಧರ್ಮ ಅದನ್ನ ಏರಿಸಬೇಕೆಂಬುದು. ಅದನ್ನ ಇವತ್ತು ಆಗಿದೆ, ಎಲ್ಲ ಕಡೆಯಲ್ಲೂ ಅದು ಹೋಗಿದೆ. ನಲವತ್ತು ದಿವಸದ ಒಳಗೆ, ಅಂದ್ರೆ ಇವತ್ತಿನ್ನು ಹದಿನಾರು ಹದಿನೆಂಟು ದಿವಸ ಇದೆ, ಅಷ್ಟರೊಳಗೂ ಕೂಡ ಎಲ್ಲ ಕಡೆ ಹೋಗಿದೆ. ಹೀಗಾಗಿ ಅದರ ನಾವು ಅತ್ಯಂತ ಇಲ್ಲಿಯ ಉತ್ತರ ಕನ್ನಡದ ಜನ ಜನತೆ ಎಲ್ಲರೂ ಅತ್ಯಂತ ಕೃತಾರ್ಥರಾಗಿದ್ದೇವೆ ಅಂತ ನಾನು ಹೇಳಲು ಬಯಸ್ತೇನೆ. ಇಷ್ಟೇ ಹೇಳಿ, ಯಾಕಂದ್ರೆ ಇನ್ನೂ ಮಾತಾಡ್ಲಿಕ್ಕೆ ಸಮಯ ಇಲ್ಲ, ನೀವು ಕೂಡ ಕಾಯ್ತಾ ಇದ್ದೀರಿ, ಗುರುಗಳ ಆಶೀರ್ವಚನವನ್ನ ನಾವು ಕೇಳಬೇಕು. ಇಷ್ಟು ಹೇಳಿ ನಮಗೆಲ್ ನಿಮಗೆಲ್ಲರಿಗೂ ವಂದಿಸಿ ನನ್ನ ಮಾತುಗಳನ್ನ ಶ್ರೀಚರಣಗಳಲ್ಲಿ ಅರ್ಪಿಸ್ತೇನೆ.